ಹೊಳೆನರಸೀಪುರ ಪಟ್ಟಣದ ಕಾರ್ಯಾಲಯ ಬಡಾವಣೆಯಲ್ಲಿ ಸಣ್ಣ ತಮ್ಮಯ್ಯ ಶೆಟ್ಟಿ ಎಂಬುವರ ಪತ್ನಿ ಪ್ರಭಾವತಿ ಎಂಬ ಮಹಿಳೆ ಶುಕ್ರವಾರ ರಾತ್ರಿ ಮನೆಯಲ್ಲಿ ಮಲಗಿದ್ದಾಗ ಕಿಟಕಿ ಮೂಲಕ ಪ್ರವೇಶಿಸಿರುವ ಕಳ್ಳರು ಮಹಿಳೆಯ ಕೈಕಾಲು ಕಟ್ಟಿಹಾಕಿ ಬಾಯಿಗೆ ಬಟ್ಟೆ ತುರುಕಿ ಸುಮಾರು ಮೂವತ್ತು ಗ್ರಾಂ ಮಾಂಗಲ್ಯ ಸರ, ಬೆಳ್ಳಿ ಪೂಜೆ ಪದಾರ್ಥಗಳು ಹಾಗೂ ನಗದನ್ನು ದೋಚಿ ಪರಾರಿಯಾಗಿದ್ದಾರೆ. ಕಾರ್ಯಾಲಯ ಬಡಾವಣೆಯ ರಸ್ತೆಯ ಎರಡನೇ ಮಹಡಿಯಲ್ಲಿ ವಾಸವಿರುವ ಸಣ್ಣ ತಮ್ಮಯ್ಯ ಶೆಟ್ಟಿ ಬೆಂಗಳೂರಿಗೆ ತೆರಳಿರುವ ಮಾಹಿತಿ ಕಲೆ ಹಾಕಿರುವ ಕಳ್ಳರು ಶುಕ್ರವಾರ ಮಧ್ಯರಾತ್ರಿ ಪೈಪ್ ಸಹಾಯದಿಂದ ಟೆರೆಸ್ಗೆ ತೆರಳಿರುವ ಇಬ್ಬರು ಕಳ್ಳರು ಅಲ್ಲಿಂದ ಮನೆ ಹಿಂಭಾಗದ ಕ್ಯಾನಪಿಯಲ್ಲಿ ಇಳಿದು ಕಿಟಕಿ ಮೂಲಕ ಒಳ ಪ್ರವೇಶಿಸಿದ್ದಾರೆ. ರೂಮಿನಲ್ಲಿ ಮಲಗಿದ್ದ ಪ್ರಭಾವತಿ ಅವರನ್ನು ಏಕಾಏಕಿ ಹಿಡಿದು ಕಿರುಚದಂತೆ ಎಚ್ಚರಿಸಿ ಬಾಯಿಗೆ ಬಟ್ಟೆ ತುರುಕಿ ಕೈಕಾಲು ಕಟ್ಟಿಹಾಕಿ ಕುತ್ತಿಗೆಯಲ್ಲಿದ್ದ ಮೂವತ್ತು ಗ್ರಾಂ ಮಾಂಗಲ್ಯ ಸರ, ದೇವರ ಮನೆಯಲ್ಲಿದ್ದ ಬೆಳ್ಳಿ ಚೆಂಬು, ಒಂದು ಜೊತೆ ದೀಪ ಹಾಗೂ ಐನೂರು ರೂಪಾಯಿ ಕಸಿದು ಪರಾರಿಯಾಗಿದ್ದಾರೆ. ಘಟನೆ ಸಂಬಂಧ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಾಸನದಿಂದ ಶ್ವಾನದಳವನ್ನು ಕರೆಸಿ ತನಿಖೆ ಕೈಗೊಂಡರು. ಆದರೆ ಮಳೆ ಕಾರಣದಿಂದ ವಾಸನೆ ಗ್ರಹಿಸುವಲ್ಲಿ ಶ್ವಾನ ವಿಫಲವಾಯಿತು.